Welcome to Radha channel. ನೋಡಿ ಫ್ರೆಂಡ್ಸ್, ನಾನು ಇವತ್ತು ಮೆಂತ್ಯ ಸೊಪ್ಪಿನ ಪೂರಿ ಮಾಡಿ ತೋರಿಸ್ತಾ ಇದ್ದೆ. ನಮಗೆ ಮೆಂತ್ಯ ಸೊಪ್ಪು ಆರೋಗ್ಯಕ್ಕೆ ಸಹ ತುಂಬ ಒಳ್ಳೆಯದಲ್ಲ ಫ್ರೆಂಡ್ಸ್. ಬರೀ ಪೂರಿ ಮಾಡೋ ಬದಲು ಹಾಗಾಗಿ ಹೀಗೆ ಸೊಪ್ಪುಗಳು ಹಾಕ್ಕೊಂಡು ಸಹ ಪೂರಿ ಮಾಡ್ಕೊಳ್ಳೋಕೆ ಫ್ರೆಂಡ್ಸ್ ಹೈ ಕ್ಲಾಸ್ ಆಗುತ್ತೆ. ಇವತ್ತು ಬೆಳಿಗ್ಗೆ ಮಾಡಿದೆ ನಾನು, ಹಾಗೆ ತುಂಬ ಇಷ್ಟ ಆಯ್ತು ಎಲ್ಲರಿಗೂ. ಹಾಗಾಗಿ ಪುನಃ ಒಂದು ಮಾಡಿ ತೋರಿಸ್ತಾ ಇದ್ದೆ. ನೋಡಿ ಫ್ರೆಂಡ್ಸ್, ಈ ಮೆಂತ್ಯ ಸೊಪ್ಪು ಲಾಯ್ಕ್ ಮಾಡಿ ತೊಳ್ಕೊಂಡು ಬರೀ ದಂಟೆಲ್ಲ ಹಾಕಬಾರ್ದು. ಇದನ್ನೀಗ ಫ್ರೆಂಡ್ಸ್ 2 ಮೆಣಸು ಮತ್ತು ಮೆಂತ್ಯ ಸೊಪ್ಪು ಹಾಕ್ಕೊಂಡು ಮಿಕ್ಸಿಗೆ ಹಾಕ್ಕೊಂಡು ಬರ್ತೇನೆ ಫ್ರೆಂಡ್ಸ್. ಇದನ್ನು ನೋಡಿ, 2 ಉಪ್ಪು ಸಹ ಹಾಕ್ಯಂತ ಇದ್ದೆ. ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ಬರ್ತೆ. ಫ್ರೆಂಡ್ಸ್, ಇದಕ್ಕೆ ಹಾಕೊಂಬ ಹಿಟ್ಟು ಹಾಕೊಂಬ. ಇದಕ್ಕೆ ಅದಕ್ಕೆ ಹಿಡಿಯುವಷ್ಟು ಹಿಟ್ಟು ಹಾಕೊಂಡ್ರೆ ಸರಿ. ಸರಿ, ಮಿಕ್ಸ್ ಮಾಡ್ಕೊಂಬ ಸಲ. ಇದನ್ನೀಗ ಉಂಡೆ ಮಾಡಿ ಇಟ್ಕೊಂಬ. ನೋಡಿ, ಕಲಸಿ ಇಟ್ಕೊಂಡಿದ್ದೆ ಹಿಟ್ಟನ್ನು ಎಲ್ಲ ನೀಟಾಗಿ. ಹೀಗೆ ಉಂಡೆ ಮಾಡಿ ಇಟ್ಕೊಂಬ ಸ್ವಲ್ಪ. ನಮಗೆ ಕೂದಲಿಗೆ ಒಳ್ಳೇದು ಫ್ರೆಂಡ್ಸ್ ಮೆಂತ್ಯ ಸೊಪ್ಪು, ಕೊಲೆಸ್ಟ್ರಾಲಿಗೆ ಒಳ್ಳೆಯದು, ಶುಗರ್ಗಂತೂ ಮೇಯ್ನ್ ಒಳ್ಳೆಯದು, ತುಂಬ ಒಳ್ಳೆಯದು ಫ್ರೆಂಡ್ಸ್. ಎಲ್ಲರೂ ಮೆಂತ್ಯ ಸೊಪ್ಪು ಹೆಚ್ಚು ತಿಂತಾರೆ ಶುಗರ್ ಇದ್ದವರು. ಕೊಲೆಸ್ಟ್ರಾಲಿಗೆ ಸಹ ಒಳ್ಳೆಯದು, ತೂಕ ಇಳಿಲಿಕ್ಕೆ ಸಹ ಒಳ್ಳೆಯದು ಫ್ರೆಂಡ್ಸ್. ನೋಡಿ, ಬಾಣಂತಿಯರಿಗಂತೂ ತುಂಬ ಒಳ್ಳೆಯದು ಫ್ರೆಂಡ್ಸ್, ಎದೆ ಹಾಲು ಜಾಸ್ತಿ ಆಗಲಿಕ್ಕೆ. ಹಾಗೆ ಎಷ್ಟೋ ಪ್ರಯೋಜನವಿದ್ದ ಮೆಂತ್ಯ ಸೊಪ್ಪನ್ನು ಸಹ ನಾವು ಆಗಾಗ್ಗೆ ತಿಂತಾಯಿದ್ದರೆ ಒಳ್ಳೆಯದು. ಎಣ್ಣೆಗೆ ಹಾಕೊಂಬ ಫ್ರೆಂಡ್ಸ್. ಪುಣ್ಯ ಮಾರೈತಿ. ಬೆಳಿಗ್ಗೆ ನಾನು ತಿಂಡಿಗೆ ಆಲೂ ಮತ್ತು ಪಾಲಕ್ ಸಬ್ಜಿ ಮಾಡಿದೆ. ಹೈ ಕ್ಲಾಸ್ ಆಯ್ತು ಫ್ರೆಂಡ್ಸ್, ಅದು ಖುಷಿ ಆಯಿತು. ಹಾಗಾಗಿ ನಾನು ಮಾಡಿ ತೋರಿಸಿದ್ದಿದ್ದು. ನೋಡಿ ಫ್ರೆಂಡ್ಸ್, ಎಷ್ಟೋ ರುಚಿಯಾದ ಮೆಂತ್ಯ ಪೂರಿ ಮತ್ತು ಆಲೂ ಪಾಲಕ್ ಸಬ್ಜಿ ಹೈ ಕ್ಲಾಸ್ ತಿಂಡಿ ಫ್ರೆಂಡ್ಸ್. ಇದರೊಟ್ಟಿಗೆ ಚಟ್ನಿ ಸಹ ಹೈ ಕ್ಲಾಸ್ ಆಗ್ತದೆ. ಇಲ್ಲಿ ಚಟ್ನಿ ಸಹ ಬೇಕು, ಚಟ್ನಿ ಸಹ ಮಾಡಿದೆ ನಾನು. ಹಾಗೆ ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತೂ ಮರಲೇಬೇಡಿ. Thank you.